ಆ ರೀತಿಯಂತಹ ನೆಗೆಟಿವ್ ಎನರ್ಜಿ ಇರುವಂತಹ ಮನೆಯಲ್ಲಿ ನೀವು ಇಪ್ಪತ್ತು ಫ್ಲೋರ್ ಕಟ್ಟಿದ್ರು ಕೂಡ ಆ ಇಪ್ಪತ್ತು ಫ್ಲೋರ್ವರೆಗೂ ಕೂಡ ಸಮಸ್ಯೆ ಇರುತ್ತೆ, ಯಾರೂ ಅಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಅಲ್ಲಿ ನೀವು ನೂರು ಜನ ಅರ್ಚಕರನ್ನ ಅಥವಾ ಒಂದು ಪುರೋಹಿತರನ್ನು ಕರ್ಕೊಂಡ್ಬಂದು ಒಂದು ಕೋಟಿ ಖರ್ಚು ಮಾಡಿ ಹೋಮ ಹವನಗಳನ್ನು ಮಾಡಿದ್ರು ಕೂಡ ಆ ಒಂದು ನೆಗೆಟಿವ್ ಎನರ್ಜಿ ಹೋಗೋದಿಲ್ಲ. ಯಾಕಂದ್ರೆ ಹೋಮವೇ ಬೇರೆ, ಪರಿಹಾರವೇ ಬೇರೆ. ಸ್ವಂತ ಮನೆ, ಬಾಡಿಗೆ ಮನೆ.
ಮನೆ
ಈಗ ನೀವು ಸ್ವಂತ ಸ್ವಂತ ಮಿಂಟ್ಲ ఉండరా, బాడిಗೆ ఇంట్లో ఉండరా?
ఇంట్లోనే.
సొంత ఇంట్లో ఉండరా?
అదే మా చెల్లెళ్ళు మా ఫ్రీగా ఇచ్చారు.
అదేంటండి అదేంటా ఇప్పుడు మీరు సొంత ఇంట్లో ఉండరా? ఎన్ని సంవత్సరాలు ఇంకా ఇంట్లో ఉండరు?
పదిహేను.
పదిహేను ఇంకా. ఏ ఊర్లో ఉండేది మీరు?
ఈ ఊర్లోనే వైట్ ఫీల్డ్.
వైట్ ఫీల్డ్లో ఉండరా? ఓకే. ನೋಡಿ, ಇವರಿಗೆ ಭೂಮಿಯಿಂದ ಸಮಸ್ಯೆ ಆಗಿದೆ ಸರ್. ಅಂದ್ರೆ ಇವ್ರಿಗೆ ಯಾವುದೇ ರೀತಿಯಂತ ಮಾಟ ಮಂತ್ರ ಭೂತ ಪ್ರೇತ ಆಗಿಲ್ಲ. మీరు కన్నడ అర్థమవుతుందా? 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 వస్తుందా? మాట్లాడక వస్తుందా? వచ్చేదా? ಸರಿ, ನಿಮಗೇನಾಗಿದೆ ಅಂದ್ರೆ ನೋಡಿ, ನಿಮಗೆ ಯಾವುದೇ ರೀತಿಯಂತಹ ಮಾಟ ಮಂತ್ರ ಆಗಿಲ್ಲ, ಭೂತ ಪ್ರೇತ ಆಗಿಲ್ಲ. ನಿಮಗೇನಾಗಿದೆ, ನೀವು ವಾಸ ಮಾಡುವಂತಹ ಮನೆಯಿಂದ ಆ ಒಂದು ಭೂಮಿಯಲ್ಲಿ ಸಮಸ್ಯೆ ಇದೆ. ಅಂದ್ರೆ ನೆಗೆಟಿವ್ ಎನರ್ಜಿ, ಕೆಟ್ಟ ಶಕ್ತಿ ಅನ್ನೋದು ಅಲ್ಲಿ ಆ ಒಂದು ಭೂಮಿಯಿಂದ ಉತ್ಪತ್ತಿ ಆಗ್ತಾ ಇದೆ. ಆ ಒಂದು ಭೂಮಿಯಲ್ಲಿ ನೀವು ವಾಸ ಮಾಡಿ ಮಾಡಿ ಏನಾಗುತ್ತೆ, ಆ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ದೇಹಕ್ಕೆ ಹೀಲ್ ಆಗ್ಬಿಡುತ್ತೆ. ಆ ಥರ ಒಂದು ಸಮಸ್ಯೆ ಏನಪ್ಪ ಅಂದ್ರೆ ಮಾಟ ಮಂತ್ರ ಅಲ್ಲ, ಭೂತ ಪ್ರೇತ ಅಲ್ಲ. ಆದ್ರೆ ಮಾಟ ಮಂತ್ರ ಭೂತ ಪ್ರೇತಕ್ಕಿಂತ ಹಂಡ್ರೆಡ್ ಟೈಮ್ಸ್ ಅಂದ್ರೆ ನೂರು ಪಟ್ಟು ಹೆಚ್ಚಾದ ಒಂದು ಕೆಟ್ಟ ಒಂದು ಶಕ್ತಿ ನಿಮ್ಮ ಮನೆಯಲ್ಲಿ ಬಿಡುಗಡೆ ಆಗ್ತಾ ಇರುತ್ತೆ. ನೀವು ಅಲ್ಲಿ ವಾಸ ಮಾಡಿ ಮಾಡಿ ಏನಾಗುತ್ತೆ, ಆ ನೆಗೆಟಿವ್ ಎನರ್ಜಿ ನಿಮ್ಮ ದೇಹಕ್ಕೆ ಹೀಲ್ ಆಗ್ಬಿಡುತ್ತೆ. ಅಂದ್ರೆ ಅದು ಸ್ಮೆಲ್ ಬರೋದಿಲ್ಲ, ಕಣ್ಣಿಗೆ ಕಾಣಿಸೋದಿಲ್ಲ, ವಾಸನೆ ಬರೋದಿಲ್ಲ, ಕಣ್ಣಿಗೆ ಕಾಣಿಸೋದಿಲ್ಲ. ಬಟ್ ನೀವು ಅಲ್ಲಿ ವಾಸ ಮಾಡಿ ಮಾಡಿ ಏನಾಗುತ್ತೆ, ಆ ಎನರ್ಜಿ ಎಲ್ಲ ನಿಮ್ಮ ಬಾಡಿಗೆ ಹೀಲ್ ಆಗಿರುತ್ತೆ. ಹಾಗಾಗಿ ಏನಾಗುತ್ತೆ, ನೀವು ಮಾಟ ಮಂತ್ರ ಭೂತ ಪ್ರೇತಕ್ಕಿಂತ ಹಂಡ್ರೆಡ್ ಟೈಮ್ ಡೇಂಜರ್ ರೇಡಿಯೇಷನ್ ಇರ್ತೀರ. ಈಗೇನು ಮಾಡ್ಬೇಕು ಇದಕ್ಕೆ ಪರಿಹಾರ ಅಂದ್ರೆ, ನಿಮಗೆ ನಮ್ಮಲ್ಲಿ ಕೆಲವೊಂದು ಲಾಕೆಟ್ಸ್ ಕೊಡ್ತೀವಿ, ಅಂದ್ರೆ ಕೆಲವೊಂದು ಯಂತ್ರದ ರೂಪದಲ್ಲಿರುತ್ತೆ ನೋಡಿ, ಅದನ್ನ ಕೆಲವೊಂದು ಲಾಕೆಟ್ಸ್ ಕೊಡ್ತೀವಿ ನಾವು. ಪರಿಹಾರವಾಗಿ ಏನು ಮಾಡ್ತೀವಿ, ಈ ಥರ ಕೆಲವೊಂದು ನದಿಯಲ್ಲಿ ಸಿಗುವಂತಹ ಕೆಲವೊಂದು ಪದಾರ್ಥಗಳಿಂದ ನೀವು ಲಾಕೆಟ್ಸ್ ಮಾಡಿಕೊಡ್ತೇವೆ. ಇದನ್ನು ದೇವರ ಹತ್ರ ಇಟ್ಟು ಅಭಿಷೇಕ ಮಾಡಿ ಜಪ ಮಾಡಿ ನಾವು ನಿಮಗೆ ಕೊಡ್ತೇವೆ. ನೀವು ಇದನ್ನು ಕತ್ತಲು ಹಾಕ್ಕೊಬೇಕು. ನಿಮಗೆ ಯಾವುದೇ ರೀತಿಯಂಥ ಯಂತ್ರ ಕೆಲಸ ಮಾಡೋದಿಲ್ಲ. ಅಂದರೆ ತಾಯ್ತೆ ಅಂತ ಕರಿತೀವಿ, ತಾಯ್ತೆ ಆಗ್ಬೋದು, ಯಂತ್ರ ಆಗ್ಬೋದು, ಕೆಲಸ ಮಾಡೋದಿಲ್ಲ. ನಿಮಗೆ ಈ ಥರ ಒಂದು ನದಿಯಲ್ಲಿ ನೈಸರ್ಗಿಕವಾಗಿ ಅಂದರೆ ಪ್ರಕೃತಿಯ ಒಂದು ದೈವದತ್ವ ಅಂತಹ ಒಂದು ಪದಾರ್ಥಗಳಿಂದ ಸಿಗುವಂಥ ಪದಾರ್ಥವನ್ನು ನಾವು ದೇವರ ಹತ್ರ ಇಟ್ಟು ಅಭಿಷೇಕ ಮಾಡಿ ಜಪ ಮಾಡಿ ನಿಮಗೆ ಕೊಡ್ತೇವೆ. ಇದನ್ನು ಹಾಕ್ಕೊಳೋದ್ರಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ.
ಜೊತೆಯಲ್ಲಿ ನಿಮ್ಮ ಮನೆಯನ್ನು ನಾವು ಬಂದು ಚೆಕ್ ಮಾಡಬೇಕಾಗುತ್ತೆ. ಆ ಮನೆಯೆಲ್ಲ ಸ್ಕ್ಯಾನ್ ಮಾಡಿದಾಗ ಆ ಭೂಮಿಯಲ್ಲೆಲ್ಲೋ ಒಂದು ಜಾಗದಲ್ಲಿ, ಒಂದು ಜಾಗದಲ್ಲಾಗ್ಬೋದು, ಎರಡು ಜಾಗ ಜಾಗದಲ್ಲಾಗ್ಬೋದು ಸಮಸ್ಯೆ ಇರುತ್ತೆ. ಅದನ್ನು ಪರಿಹಾರ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಆ ಮನೆಯಲ್ಲಿ ಯಾರೂ ಅಭಿವೃದ್ಧಿ ಆಗೋದಿಲ್ಲ. ಅಲ್ಲಿ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ, ಕಿಡ್ನಿ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ, ಥೈರಾಯ್ಡ್ ಮತ್ತು ಹೆಣ್ಣು ಮಕ್ಕಳಿಗೆ ಗರ್ಭಚೀಲ ಸಮಸ್ಯೆ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಮನೆಯನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಆ ರೀತಿಯಂತಹ ನೆಗೆಟಿವ್ ಎನರ್ಜಿ ಇರುವಂತಹ ಮನೆಯಲ್ಲಿ ನೀವು ಇಪ್ಪತ್ತು ಫ್ಲೋರ್ ಕಟ್ಟಿದ್ರು ಕೂಡ ಆ ಇಪ್ಪತ್ತು ಫ್ಲೋರ್ವರೆಗೂ ಕೂಡ ಸಮಸ್ಯೆ ಇರುತ್ತೆ, ಯಾರೂ ಅಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಅಲ್ಲಿ ನೀವು ನೂರು ಜನ ಅರ್ಚಕರನ್ನ ಅಥವಾ ಒಂದು ಪುರೋಹಿತರನ್ನು ಕರ್ಕೊಂಡ್ಬಂದು ಒಂದು ಕೋಟಿ ಖರ್ಚು ಮಾಡಿ ಹೋಮ ಹವನಗಳನ್ನು ಮಾಡಿದ್ರು ಕೂಡ ಆ ಒಂದು ನೆಗೆಟಿವ್ ಎನರ್ಜಿ ಹೋಗೋದಿಲ್ಲ. ಯಾಕಂದ್ರೆ ಹೋಮವೇ ಬೇರೆ, ಪರಿಹಾರವೇ ಬೇರೆ, ಸಮಸ್ಯೆನೇ ಬೇರೆ, ಹೋಮವೇ ಬೇರೆ. ದೇವರೇ ಎಲ್ಲವನ್ನು ಮಾಡುವುದು. ಆದರೆ ಪ್ರತಿಯೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಇರುತ್ತೆ, ಬೇರೆ ಬೇರೆ ಸಮಸ್ಯೆಗಳಿಗೆ ಬೇರೆ ಬೇರೆ ಪರಿಹಾರ ಇರುತ್ತೆ. ಸೊ ಸುಮ್ಮನೆ ಸ್ವಾಮಿಗಳೇ ಬನ್ನಿ ನಮ್ಮ ಮನೇಲಿ ಒಂದು ಹೋಮ ಮಾಡಿ ಅಂದರೆ ಹೋಮದಿಂದ ಪರಿಹಾರ ಆಗೋದಿಲ್ಲ. ಕೆಲವೆಲ್ಲ ಸೂಕ್ಷ್ಮವಾದಂಥ ಪರಿಹಾರಗಳಿರುತ್ತೆ, ಹೋಮಕ್ಕೂ ಅದಕ್ಕೂ ಸಂಬಂಧನೇ ಇರೋದಿಲ್ಲ. ಏನ್ ಸರ್ ಅರ್ಥ ಆಯ್ತಲ್ವಾ? ಹಾಗಾಗಿ ನಿಮ್ಗೆ ಈ ಥರ ಒಂದು ಲಾಕೆಟ್ಸ್ನ ಕೊಡ್ತೇವೆ. ಜೊತೆಯಲ್ಲಿ ಯಾವಾಗಲೂ ನಿಮ್ಗೆ ಅನುಕೂಲ ಇದ್ದರೆ ನಿಮ್ಮ ಮನೆಗೆ ಕರ್ಕೊಂಡೋಗಿ ಒಂದ್ಸರಿ ವಿಸಿಟ್ ಮಾಡ್ತೇವೆ, ಆ ಮನೆಯೆಲ್ಲ ಚೆಕ್ ಮಾಡ್ತೇವೆ, ಅಲ್ಲಿ ಭೂಮಿಯಲ್ಲಿರುವಂಥ ಸಮಸ್ಯೆನ ಕೂಡ ಪರಿಹಾರ ಮಾಡ್ಕೊಡ್ತೇವೆ. ಆಗ್ಬೋದಾ ಸರ್? ಇದೆಲ್ಲ ಏನಪ್ಪಾ ಅಂದರೆ ಇದೆಲ್ಲ ಸರ್ಟಿಫೈಡ್ ಕೋರ್ಸಸ್. ಅಂದರೆ ನಾವು ಅಲ್ಲಿ ತರಬೇತಿಗೆ ಹೋಗಿ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳು ಕೆಲವೊಬ್ಬರು ಇದಕ್ಕೆ ತರಬೇತಿ ಕೊಡ್ತಾರೆ. ಆ ಒಬ್ಬರ ವಿಜ್ಞಾನಿಗಳ ಬಳಿ ಹೋಗಿ ನಾವು ನಾನಾ ವಿಧವಾದ ಸರ್ಟಿಫೈಡ್ ಕೋರ್ಸಸ್ ಸುಮಾರು ದಿನಗಳ ಕಾಲ ಅಲ್ಲೇ ಉಳ್ಕೊಂಡಿದ್ದು ನಾವು ಈ ಒಂದು ವಿದ್ಯೆಯನ್ನು ಕಲ್ತ್ಕೊಂಡು ಬಂದಿರ್ತೇವೆ. ಇದರಲ್ಲಿ ವೈಜ್ಞಾನಿಕವಾಗಿ ಈಗ ಕೊರೋನಾ ಬಂದ ಸಂದರ್ಭದಲ್ಲಿ ನಮಗೆ ಥರ್ಮಲ್ ಸ್ಕ್ಯಾನರ್ ಹಿಡ್ತಾ ಇದ್ರು ಈ ಥರ. ಯಾವುದೇ ಒಂದು ಗುಡಿಗೆ ಹೋಗಲಿ ಅಥವಾ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಹಾಸ್ಪಿಟ್ಲ್ಗೆ ಹೋಗಲಿ, ಒಳಗಡೆ ಹೋಗೋ ಮುನ್ನ ಥರ್ಮಲ್ ಸ್ಕ್ಯಾನರ್ ಇಡ್ತಾ ಇದ್ರು. ಮೊದಲೆಲ್ಲ ಏನು ಮಾಡ್ತಾ ಇದ್ರು, ಥರ್ಮಾಮೀಟರ್ ಬಾಯಲ್ಲಿ ಇಡ್ತಾ ಇದ್ರು. ಈಗ ಥರ್ಮಲ್ ಸ್ಕ್ಯಾನರ್ನ ಸೆನ್ಸರ್ನ ಇಟ್ಟು ಕಂಡುಹಿಡಿತಾ ಇದ್ರು. ಅದೇ ರೀತಿಯಾಗಿ ಈ ಒಂದು ಸ್ಕ್ಯಾನರ್ ಮೆಷಿನ್ ಅಲ್ಲಿ ಕಣ್ಣಿಗೆ ಕಾಣಿಸದಂತಹ ಅಗೋಚರ ಸಮಸ್ಯೆಗಳನ್ನ, ಅಂದ್ರೆ ಸುಮಾರು ಜನ ಏನಾಗುತ್ತೆ ಈಗ ಭ್ರಮೆ ಅವರಿಗೆ, ಅಂದ್ರೆ ಏನೋ ಒಂದು ಭಯ, ಯಾವುದೋ ಒಂದು ಸಮಸ್ಯೆ ಬಂದಾಗ ಏನ್ ಮಾಡ್ತಾರೆ, ಯಾರೋ ಒಬ್ರು ಮೈ ಮೇಲೆ ಬರೋ ಹತ್ರಗೋ ಅಥವಾ ಯಾವುದೋ ಒಂದು ಅಂಜನ ನೋಡೋ ಹತ್ರಗೋ ಹೋಗ್ತಾರೆ. ಅಥವಾ ಪಕ್ಕದ ಮನೆಯವರು ಅಕ್ಕದ ಮನೆಯವರು ಯಾರೋ ಸಣ್ಣ ಪುಟ್ಟ ಬೂಟಾಟಿಕೆ ಜ್ಯೋತಿಷ್ಯಗಳ ಹತ್ರ ಅಥವಾ ಡೋಂಗಿ ಸ್ವಾಮಿಗಳ ಹತ್ರ ಹೋಗ್ತಾರೆ. ಅವರು ದುಡ್ಡು ಮಾಡುವಂತಹ ಒಂದು ದಂಧೆಯನ್ನು ಇಟ್ಕೊಂಡು ಏನ್ ಮಾಡ್ತಾರೆ, ಬಂದಂತಹ ಯಾರೇ ಬರಲಿ ಅವರಿಗೆ ನಿಮ್ಗೊಂದು ಮಾಟಮಂತ್ರ ಆಗಿದೆ, ಭೂತಪ್ರೇತ ಆಗಿದೆ, ನಿಮ್ ಚಿಕ್ಕಪ್ಪ ಮಾಡಿದ್ದಾರೆ, ದೊಡ್ಡಪ್ಪ ಮಾಡಿದ್ದಾರೆ, ಈ ರೀತಿಯಾಗಿ ಹೇಳಿ ಅವ್ರ ತಲೆ ಕೆಡಿಸಿ ಅವ್ರ ಹತ್ರ ದುಡ್ಡು ಮಾಡುವಂತಹ ಒಂದು ದಂಧೆ ಹೆಚ್ಚಾಗ್ಬಿಟ್ಟಿದೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ. ನಮ್ಮಲ್ಲೇನಾಗುತ್ತೆ, ಯಾರೇ ಬರಲಿ ಭಕ್ತಾದಿಗಳನ್ನ ನಾವೇನ್ ಮಾಡ್ತೀವಿ, ಯಾವ ರೀತಿಯಾಗಿ ಅವ್ರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಫಸ್ಟ್ ನಾವು ಕಂಡುಹಿಡಿತೀವಿ, ಅಂದ್ರೆ ಡಯಾಗ್ನೈಸ್ ಮಾಡ್ತೀವಿ. ಈಗ ಪ್ರತಿ ಮನುಷ್ಯನಿಗೂ ಕೂಡ ಮೂರು ರೀತಿಯಲ್ಲಿ ಸಮಸ್ಯೆ ಬರುತ್ತೆ. ಒಂದು ಜ್ಯೋತಿಷ್ಯ ರೀತ್ಯ, ಅಂದ್ರೆ ಜನ್ಮಕುಂಡಲಿ ಪ್ರಕಾರ ಆಗಬಹುದು ಅಥವಾ ಗೋಚಾರ ರೀತಿಯ ಆಗಬಹುದು, ಅವರಿಗೆ ಜ್ಯೋತಿಷ್ಯ ರೀತಿಯ ಸಮಸ್ಯೆ ಬರುತ್ತೆ. ಎರಡನೇದು ವಾಸ ಮಾಡುವಂತಹ ವಾಸಸ್ಥಾನ ಅಥವಾ ವ್ಯಾಪಾರ ಮಾಡುವಂತಹ ಜಾಗ, ಆ ಒಂದು ಜಾಗದ ವಾಸ್ತು ಚೆನ್ನಾಗಿಲ್ಲ ಅಂದ್ರೂ ಕೂಡ ಮನುಷ್ಯನಿಗೆ ಸಮಸ್ಯೆಗಳು ಬರುತ್ತೆ. ಮೂರನೇದು ಅಗೋಚರ ಸಮಸ್ಯೆ, ಕಣ್ಣಿಗೆ ಕಾಣಿಸಿದಂತಹ ಸಮಸ್ಯೆಗಳು. ಅದರಲ್ಲಿ ಮಾಟ ಮಂತ್ರ ಒಂದು, ಭೂತ ಪ್ರೇತ ಅಂದರೆ ಪ್ರೇತ ಬಾಧೆ ಒಂದು, ಮೂರನೇದು ಭೂಗರ್ಭದಿಂದ ಬರುವಂತಹ ಸಮಸ್ಯೆ. ಅಂದರೆ ನಾವು ವಾಸ ಮಾಡುವಂತಹ ಅಥವಾ ಒಂದು ಮಿನಿಮಮ್ ಆರರಿಂದ ಎಂಟು ಗಂಟೆಗಳ ಕಾಲ ಎಲ್ಲಿ ನಾವು ಕುಳಿತುಕೊಂತೀವೋ, ಅದು ಆಫೀಸ್ ಆಗ್ಬೋದು, ಮನೆ ಆಗ್ಬೋದು, ಅಥವಾ ನಾವು ವ್ಯಾಪಾರ ಮಾಡುವಂಥ ಸ್ಥಳ ಆಗ್ಬೋದು, ಆ ಸ್ಥಳದಲ್ಲಿ ಸ್ಥಾನಬಲ ಇಲ್ಲ ಅಂದಾಗ, ಸ್ಥಾನಬಲ ಅಂದ್ರೆ ಏನಪ್ಪ ಅಂದರೆ ಅಲ್ಲೊಂದು ಪಾಸಿಟಿವ್ ಎನರ್ಜಿ, ಒಂದು ಧನಾತ್ಮಕ ಶಕ್ತಿ, ಒಂದು ದೈವಿ ಶಕ್ತಿ ಇಲ್ಲ ಅಂದಾಗ ನಾವಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಇವೆಲ್ಲ ಹೇಗೆ ಗೊತ್ತಾಗುತ್ತೆ ಅಂದರೆ ಇವೆಲ್ಲ ಕಣ್ಣಿಗೆ ಕಾಣಿಸೋದಿಲ್ಲ. ಈ ಥರ ಕಣ್ಣಿಗೆ ಕಾಣಿಸಿದಂತಹ ಎಲ್ಲ ಸಮಸ್ಯೆಗಳನ್ನು ನಾವು ಈ ಒಂದು ವೈಜ್ಞಾನಿಕವಾದಂತಹ ಒಂದು ಯಂತ್ರದಿಂದ, ಮಿಷನ್ನಿಂದ ನಾವು ಕಂಡಿರ್ತೇವೆ. ಯಾವುದೇ ಒಂದು ವ್ಯಕ್ತಿ ಬಂದಾಗ ಜ್ಯೋತಿಷ್ಯ ರೀತಿಯ ಸಮಸ್ಯೆ ಇದೆಯಾ ಅಥವಾ ವಾಸ್ತುರೀತ್ಯ ಸಮಸ್ಯೆ ಇದೆಯಾ ಅಥವಾ ಆ ಒಂದು ವ್ಯಕ್ತಿ ಅಗೋಚರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ನಾವು ಮೊದಲೇನು ಮಾಡ್ತೇವೆ, ಅವ್ರನ್ನ ಡಯಾಗ್ನೈಸ್ ಮಾಡ್ತೀವಿ, ಅಂದರೆ ಪರೀಕ್ಷೆ ಮಾಡ್ತೀವಿ. ಅದೇ ರೀತಿಯಾಗಿ ಕವಡೆ ಶಾಸ್ತ್ರ ಆಗ್ಬೋದು, ತೆಂಗಿನಕಾಯಿ ಶಾಸ್ತ್ರ ಆಗ್ಬೋದು, ತಾಂಬೂಲ ಶಾಸ್ತ್ರ ಆಗ್ಬೋದು, ಅಥವಾ ಅವರು ತಂದಿರುವಂತಹ ಯಾವುದೇ ದ್ರವ್ಯಗಳು ಅಂದರೆ ಹೂವು ಆಗ್ಬೋದು, ಎಲೆ ಅಡಿಕೆ ಆಗ್ಬೋದು, ಯಾವುದೇ ರೀತಿಯಾದಂಥ ಪದಾರ್ಥಗಳಿಂದ ನಾನಾ ವಿಧವಾಗಿ ನಾವು ಅವ್ರಿಗೇನು ಮಾಡ್ತೇವೆ, ಪರೀಕ್ಷೆಯನ್ನು ಮಾಡ್ತೇವೆ. ಪರೀಕ್ಷೆಯನ್ನು ಮಾಡಿದ ನಂತರ ಅವರಿಗೆ ಸಮಸ್ಯೆ ಏನಿದೆ ಅಂತ ನಿಖರವಾಗಿ ನಾವು ಕಂಡು ಹಿಡಿದು ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳನ್ನು ಮಾಡಿ ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಈ ಒಂದು ದೈವಾನುಗ್ರಹದ ಮೂಲಕ ನಾವು ನೀಡ್ತೇವೆ ಸರ್. ಎಲ್ಲರಿಗೂ ಇಲ್ಲಿ ಸಾಕಷ್ಟು ಜನಗಳಿಗೆ, ಸಾವಿರಾರು ಜನಗಳಿಗೆ ಇಲ್ಲಿ ಮದುವೆ ಆಗದಿರೋರಿಗೆ ಮದುವೆ ಆಗಿದೆ, ಮಕ್ಕಳಾಗದಿರೋರಿಗೆ ಮಕ್ಕಳಾಗಿದೆ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಿದೆ. ಎಷ್ಟೋ ಜನಗಳಿಗೆ ಕೋರ್ಟು ಕಚೇರಿ ಸಮಸ್ಯೆಗಳು, ಭೂ ವಿವಾದಗಳು, ನಾನಾ ವಿಧವಾದಂತಹ ಮಾಟಮಂತ್ರ ಬಾಧೆಗಳು, ಪ್ರೇತಾತ್ಮ ಬಾಧೆಗಳು, ಅನೇಕ ಜನಕ್ಕೆ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದೆ. ಹಾಗಾಗಿ ಈ ಒಂದು ದೇವಸ್ಥಾನ ಸಪ್ತ ಋಷಿಗಳ ಅನುಗ್ರಹದಿಂದ ಇಲ್ಲಿ ನೋಡಿ, ಈ ರೀತಿಯಾದಂತಹ ದೇವಸ್ಥಾನ ನಿಮಗೆ ನಮ್ಮ ಆಲ್ ಓವರ್ ಇಂಡಿಯಾದಲ್ಲೇ ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ಶನಿ, ಗುರು ಮತ್ತು ಲಕ್ಷ್ಮೀ ನಾರಸಿಂಹಸ್ವಾಮಿ, ಕುಕ್ಕುಟಾಸನ ಗಣಪತಿ, ಸಾಲಿಗ್ರಾಮ ನಂಜುಂಡೇಶ್ವರ, ದಂಪತಿ ಸಮೇತ ನವಗ್ರಹಗಳು, ಪಂಚಮುಖಿ ಆಂಜನೇಯ ಸ್ವಾಮಿ, ಈ ಎಲ್ಲ ದೇವಾನು ದೇವತೆಗಳು ಕೂಡ ಒಂದೇ ಜಾಗದಲ್ಲಿದ್ದಾರೆ. ಇಲ್ಲಿ ನಾವು ಯಾರತ್ರನೂ ಕೂಡ ಹೆಚ್ಚಾಗಿ ದುಡ್ಡು ತಗೊಳೋದು, ಹಣ ತಗೊಳೋದು, ದಂಧೆ ಮಾಡೋದು ಮಾಡೋದಿಲ್ಲ. ಇದೇನಿದ್ರು ದೈವ ಪ್ರೇರಣೆಯಂತೆ, ದೈವಾನುಗ್ರಹದಂತೆ, ದೇವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ದೇವಸ್ಥಾನ ನಡೀತಾ ಇದೆ. ಎಲ್ಲರಿಗೂ ಕೂಡ ಅಷ್ಟೇ ಸುಲಭವಾಗಿ, ಸೂಕ್ಷ್ಮವಾಗಿ ಪರಿಹಾರಗಳನ್ನು ಇಲ್ಲಿ ನಾವು ಹೇಳ್ಕೊಡ್ತೇವೆ. ಮತ್ತೆ ಯಾರೇ ಬರಲಿ ಅವರಿಗೆ ಸಮಸ್ಯೆ ಏನು ಅಂತ ಮೊದಲು ಕಂಡು ಹಿಡಿದು ಅವರಿಗೆಲ್ಲ ಸಮಸ್ಯೆಗೂ ದೇವರ ಮುಖಾಂತರ ಅವರಿಗೆ ಪರಿಹಾರವನ್ನು ಕೊಡ್ತೇವೆ.
दत्तरूपाय विद्महे स्वरूपाय धीमहि तन्नो साईनाथ प्रचोदयात्। नीलाञ्जनं समाभासं रविपुत्रं यमाग्रजम् छायामार्ताण्डसम्भूतं तं नमामि शनैश्चरम्।
ಹಾಂ ಸರ್, ಇವರಿಗೆ ಈಗ ನಿಮಗೆ ದೇಹದಲ್ಲಿ ದೈವಿ ಶಕ್ತಿ ಅನ್ನೋದು ತುಂಬ ಕಡಿಮೆ ಇದೆ. ಅಂದರೆ ಯಾವುದೋ ಒಂದು ಕಾರಣಾಂತರದಿಂದ ನಿಮಗೆ ಮಾಟ ಮಂತ್ರ ಆಗ್ಬೋದು ಅಥವಾ ಪ್ರೇತಾತ್ಮ ಶಕ್ತಿ ಆಗ್ಬೋದು, ನಿಮ್ಮ ದೇಹದಲ್ಲಿ ಎಫೆಕ್ಟ್ ಆಗಿದೆ, ಅಂದರೆ ನಿಮ್ಮ ದೇಹಕ್ಕೆ ಎಫೆಕ್ಟ್ ಆಗಿದೆ. ಹಾಗಾಗಿ ಈಗ ನಿಮಗೆ ಅಕ್ಯುರೇಟ್ ಆಗಿ ಈ ಒಂದು ಮಿಷನ್ ಬಂದು ಇದನ್ನು ಏನು ಕರಿತೀವಿ ಅಂದರೆ ಆರಾ ಎನರ್ಜಿ ಸ್ಕ್ಯಾನರ್ ಅಂತ ಕರಿತೇವೆ. ಅಂದರೆ ಯಾವುದೇ ರೀತಿಯಾದಂತಹ ಅಗೋಚರ ಸಮಸ್ಯೆಗಳನ್ನು ನಾವು ಕಂಡುಹಿಡಿಯೋದಕ್ಕೆ ಕೆಲವೊಂದು ವಿಜ್ಞಾನಿಗಳು ಇದನ್ನು ಕಂಡುಹಿಡಿದ್ದಾರೆ. ನಾವು ವೈಜ್ಞಾನಿಕವಾಗಿ ಇದರಲ್ಲಿ ನಿಮಗೆ ಯಾವುದಾದ್ರು ಮಾಟಮಂತ್ರ ಆಗಿದೆಯಾ ಅಥವಾ ಪ್ರೇತಾತ್ಮ ಶಕ್ತಿಗಳ ತೊಂದರೆ ಆಗಿದೆಯಾ ಅಥವಾ ನಿಮ್ಮ ಮನೆಯಲ್ಲಿ ಅಥವಾ ವಾಸ ಮಾಡುವಂತಹ ಜಾಗ ಅಥವಾ ವ್ಯಾಪಾರ ಮಾಡುವಂತಹ ಜಾಗದಲ್ಲಿ ತೊಂದರೆ ಆಗಿದೆಯಾ ಅಂತ ನಾವು ಇದರಲ್ಲಿ ನಿಖರವಾಗಿ ಕಂಡುಹಿಡಿಬೋದು. ಈಗ ಕೆಲವು ಕಡೆ ಎಲ್ಲ ಏನಾಗುತ್ತೆ ಅಂದರೆ, ಈಗ ಮೈ ಮೇಲೆ ದೇವರು ಬರುತ್ತೆ ಅಂತ ಹೋಗ್ತಾರೆ ಶಾಸ್ತ್ರ ಕೇಳೋದಕ್ಕೆ. ಅದೆಲ್ಲ ತುಂಬ ಶುದ್ಧ ಸುಳ್ಳು. ಯಾವುದೇ ಒಂದು ದೇವರು ಮನುಷ್ಯನ ಮೈ ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ, ಹೌದಲ್ವೋ? ಯಾಕಂದರೆ ಈಗ ನಿಮ್ಮ ಯಾವುದೋ ಒಂದು ಮನುಷ್ಯನ ಮೈ ಮೇಲೆ ಬರ್ತಾ ಇದೆ ಅಂದ್ಕೊಳ್ಳಿ, ಈಗ ನಾವು ಹೋಗಿ ಅವರನ್ನು ಮಾತಾಡೋ ಅಷ್ಟೊತ್ತಿಗೆ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಬೇಕು. ಅದು ಅಸಾಧ್ಯ, ಯಾರಿಗೂ ಅಸಾಧ್ಯ. ಹಾಗಾಗಿ ದೇವರು ಯಾವುದೇ ಕಾರಣಕ್ಕೆ ಮನುಷ್ಯನ ಮೈ ಮೇಲೆ ಬರೋದಕ್ಕೆ ಸಾಧ್ಯವಿಲ್ಲ. ಅದೆಲ್ಲ ತುಂಬ ಬೂಟಾಟಿಕೆ ಮತ್ತು ಅದು ದಂಧೆ, ಹಣ ಮಾಡೋದಕ್ಕೆ ಒಂದು ದಂಧೆ. ಹಾಗಾಗಿ ದೇವರು ಇರೋದಂತೂ ದೇವರು ಇರೋದು ನಿಜ, ಆದರೆ ದೇವರು ಮೈ ಮೇಲೆ ಬರೋದಕ್ಕೆ ಸಾಧ್ಯವಿಲ್ಲ. ಈ ಒಂದು ಮಿಷನ್ಸಲ್ಲಿ ನಾವು ನಿಮಗೆ ವೈಜ್ಞಾನಿಕವಾಗಿ ಮಾಟಮಂತ್ರ ಆಗಿದೆಯಾ ಅಥವಾ ಭೂತಪ್ರೇತ ಆಗಿದೆಯಾ ಅಥವಾ ಬೇರೆ ಯಾವ ಸಮಸ್ಯೆ ಆಗಿದೆ ಅಂತ, ಅಂದರೆ ಅಗೋಚರವಾದಂತಹ ಕಣ್ಣಿಗೆ ಕಾಣಿಸಿದಂತಹ ಯಾವ ಸಮಸ್ಯೆಗಳನ್ನು ಕೂಡ ಎಲ್ಲ ಸಮಸ್ಯೆಗಳನ್ನು ಇದರಲ್ಲಿ ನಾವು ಕಂಡುಹಿಡಿಬೋದು. ಈಗ ನಿಮ್ಮ ದೇಹದಲ್ಲಿ ನೋಡಿ, ನಾವೇನು ಮಾಡಿದ್ರೆ ನೀವು ಬಳಸಿದಂತಹ ಮೊಬೈಲ್ ಆಗ್ಬೋದು ಅಥವಾ ಫೋನ್ ಆಗ್ಬೋದು ಅಥವಾ ವಾಚ್ ಆಗ್ಬೋದು, ಬೆಲ್ಟ್ ಆಗ್ಬೋದು, ಎಲ್ಲವನ್ನ ತೆಗೆಸಿದ್ದೇವೆ, ಎಲ್ಲವನ್ನ ತೆಗೆಸಿದ್ದೇವೆ. ಈಗ ನೀವು ಬಳಸ್ತಾ ಇದ್ದಂತಹ ಪ್ರತಿಯೊಂದು ಪದಾರ್ಥಗಳನ್ನ ನಾವು ತೆಗೆದು ಅಲ್ಲಿ ಇಡ್ಸಿದ್ದೀವಿ. ಅಂದರೆ ಮೊಬೈಲ್ ಆಗ್ಬೋದು, ವಾಚ್ ಆಗ್ಬೋದು. ಯಾಕಂದರೆ ನಾವು ಬಳಸುವಂತಹ ಕೆಲವು ಪದಾರ್ಥಗಳೇ ನಮಗೆ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಮಾಡುತ್ತೆ, ಉತ್ಪತ್ತಿ ಮಾಡುತ್ತೆ, ಅಂದರೆ ಕೆಟ್ಟ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ಎಲ್ಲವನ್ನೂ ತೆಗೆಸಿದ್ದೇವೆ. ಈಗ ನಾವು ನಿಮ್ಮನ್ನು ಚೆಕ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ಮಾಟ ಮಂತ್ರ ಅಥವಾ ಪ್ರೇತಾತ್ಮ ಶಕ್ತಿ ನಿಮ್ಮ ಮೈಯಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಹಾಗಾಗಿ ನಿಮಗೆ ಇದು ಈ ನಿಮ್ಗೆ ಏನೇ ಹೇಳ್ಬೋದು ಅಂದರೆ, ನಿಮಗೆ ಗೊತ್ತಿಲ್ಲದಿರುವಂತಹ ಯಾವುದೋ ಒಂದು ವ್ಯಕ್ತಿಯಿಂದ ಒಂದು ಮಾಟ ಮಂತ್ರದ ಬಾಧೆ ಆಗಿದೆ, ಇದಕ್ಕೆ ನೀವು ಪರಿಹಾರ ಮಾಡ್ಕೋಬೋದು. ಅರ್ಥ ಆಯ್ತಲ್ಲ ಸರ್? ಅದಕ್ಕೆ ಪರಿಹಾರಗಳು ಕೂಡ ನಾವೇ ಕೊಡ್ತೇವೆ, ಭಯ ಬೀಳಬೇಡಿ. ಯಾಕಂದರೆ ಸುಮಾರು ಜನಗಳಿಗೆ ಈ ಮಾಟ ಮಂತ್ರ ಮತ್ತು ಪ್ರೇತ ಬಾಧೆ ಅಂದಾಗ ಭಯ ಬಂದ್ಬಿಡುತ್ತೆ. ಶತಕೋಟಿ ಕಷ್ಟಗಳಿಗೆ ಸಹಸ್ರ ಕೋಟಿ ಪರಿಹಾರ ಇದೆ. ಅಂದರೆ ಪರಿಹಾರ ಇಲ್ದಿರೋದು ಯಾವುದೂ ಇಲ್ಲ. ಈ ಒಂದು ದೇಹದಿಂದ ಈ ಆತ್ಮ ಒಂದು ಪ್ರಾಣ ಹೋಯ್ತು ಅಂದರೆ ಅದು ಎಷ್ಟು ಕೋಟಿ ಕೊಟ್ಟರು ಬರೋದಿಲ್ಲ. ಅಷ್ಟು ಬಿಟ್ಟರೆ ಪ್ರತಿಯೊಂದಕ್ಕೂ ಈ ಜಗತ್ತಲ್ಲಿ ಪರಿಹಾರ ಇದೆ. ನಾವು ಕಂಡು ಹಿಡ್ಕೊಳ್ಬೇಕು, ಹುಡು ಹುಡ್ಕೊಂಡು ಹೋಗಬೇಕು ಮತ್ತು ಪರಿಹಾರವನ್ನು ಮಾಡ್ಕೊಳ್ಬೇಕಷ್ಟೆ. ಈಗ ನಿಮಗೆ ಕಂಪ್ಲೀಟ್ ಆಗಿ ನಿಮ್ಮ ದೇಹದಲ್ಲಿ ಒಂದು ಮಾಟ ಮಂತ್ರ ಶಕ್ತಿ ಉತ್ಪತ್ತಿ ಆಗ್ತಾ ಇದೆ. ಅಂದರೆ ಇದರ ಅರ್ಥ ಏನಪ್ಪ ಅಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ಮಾಟ ಮಂತ್ರ ಆಗಿದೆ. ನರಸಿಂಹಸ್ವಾಮಿ ನಾಮಧೇಯಸ್ಯ ಸುಗುಣ ನಾಮ್ನಿ ಸಹ ಕುಟುಂಬಾನಾಂ. ಹರೇ ಓಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಆಯುರಾರೋಗ್ಯಶ್ರೀ ಧರ್ಮಾರ್ಥಕಾಮ್ಯ ಮೋಕ್ಷ ಚತುರ್ವಿಧಾಫಲಪುರುಷಾರ್ಥಸಿದ್ಧ್ಯರ್ಥಂ ಸರ್ವಗ್ರಹಚಾರ ಗೋಚಾರ ವೇಳಾಮಯಃ ಏಕಾರ್ತಿ ಮಂಗಳ ನೀರಾಜನಂ ಜಗದೀಶೇ.
ಇಲ್ಲೇ ಇದ್ದೇನೆ ಅಲ್ಲ, ಹೆಂಗೆ ಹೆಂಗೆ ಮಾಡಿದ್ರೆ ಹಾಕಲ್ರಿ.
ಆಪೋಷ್ಟಾಮಯೋ ಲೋಹಸ್ತಾಮೋಷೇದಾತನಃ ಮಹೇರಣಾಯ ಚಕ್ಷುಷೇ ಯೋ ವಶ್ಯಪದಮೋರಸಃ ತಸ್ಯ ವಾದೇತಯಃ ಸರ್
ಬೈಟ್ ಕೊಡೆ.
ತಿರ್ಗಾ ಸಿಂಹಾಯ ಹಿರಣ್ಯೇಶ್ವರಾಯ ತ್ರಿಭುವನವ್ಯಾಪಕಾಯ ಭೂತಪ್ರೇತನಿಶಾಚಾಗ್ನೀರಾಶೇನ್ಮೂಲಾಯ ಸಂಭೋದ್ಭವದೋಷಾನ್ನಾಯ ಹನ ಹನ ಸರ ಸರ ಜಲ ಜಲ ಗಂ ಗಂ ಭಗವದ ಹಂಬ ಹಂಬ ಮಹಾರ್ಧಯಾಮಿದಾಯ ಲಕ್ಷ್ಮೀ ನಾರಸಿಂಹಾಯ ನಮಃ. ಯಜ್ಞೇನ ಯಜ್ಞಮಯಜಂತದೇವಾ ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ तं ನಮಾಮಿ ಶನೈಶ್ಚರಾಯ. ಶಮಭ್ಯರಗ್ನಿವೈಕಾಚ್ಯನ್ನಸ್ತಪದೋರ್ಯಃ ಕುಂಭಾರೋ ವಾತ್ಮರಪಾಪಶ್ರೇಯಃ ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ तं ನಮಾಮಿ ಶನೈಶ್ಚರಾಯ. ಶಮಭ್ಯರಗ್ನಿವೈಕಾಚ್ಯನ್ನಸ್ತಪದೋರ್ಯಃ ಕುಂಭಾರೋ ವಾತ್ಮರಪಾಪಶ್ರೇಯಃ तं ಗಣೇಶ್ವರಾಯ ನಮಃ.